ಎಲ್ಲ ರೈತ ಬಾಂಧವರಿಗೂ ಸ್ವಾಗತ. ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟ್, ಇಲ್ಲಿ ತೋಟಗಾರಿಕಾ ಮೇಳ ಇದೊಂದು 3 ದಿನಗಳ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ badukina bhandara ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ಎಲ್ಲ ರೈತ ಬಾಂಧವರಿಗೂ, ಎಲ್ಲ ವೀಕ್ಷಕರಿಗೂ ಸ್ವಾಗತ, ಸುಸ್ವಾಗತ.
ಸಸ್ಯ ಅಭಿವೃದ್ಧಿ ವಿಭಾಗ, ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ. ಈ ಒಂದು ವಿಭಾಗದ MSc ವಿದ್ಯಾರ್ಥಿಯವರಿಂದ ಈ ನಮ್ಮ ರೈತ ಬಾಂಧವರಿಗೆ ಕೆಲವೊಂದಿಷ್ಟು ಬೆಳೆಗಳ ಬಗ್ಗೆ ಸಮಗ್ರವಾದಂತಹ ಪರಿಪೂರ್ಣವಾದಂತಹ ಮಾಹಿತಿಯನ್ನು ನಾನು ಈ ವಿಡಿಯೋ ಮುಖಾಂತರ ನೀಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ವೀಕ್ಷಿಸಿ ಅಂತೇಳಿ ಕೇಳ್ತಾ ಇದ್ದೇನೆ. ಮೇಡಮ್.
ನಾನು ಜೆನೆಟಿಕ್ಸ್ ಮತ್ತು ಪ್ಲಾಂಟ್ ವಿಭಾಗದ್ದು ಜೂನಿಯರ್ MSc ಮಾಡ್ತಾ ಇದ್ದೀನಿ ಬಾಗಲಕೋಟೆ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಯಲ್ಲಿ. ನಾವಿಲ್ಲಿ GI tag ಬಗ್ಗೆ ಹೇಳಿದ್ದೀವಿ. GI tag ಅಂದರೆ ಮಾನ್ಯತೆ ಯಾವ್ಯಾವ್ದು ಸಿಕ್ಕಿದೆ ಆ ರೀಜನ್ಸ್ಗೆ ಅನ್ನೋದ್ರ ಮೇಲೆ. ಇದು ದೇವನಹಳ್ಳಿ ಚಕ್ಕೋತ. ಇದು GI tag ಅಂದರೆ ಏನು ಅಂದರೆ, ಮೊದಲನೇದಾಗಿ ಆ ವಿಭಾಗದಿಂದ ಆ ಹಣ್ಣು ಅಥವಾ ಆ ತರಕಾರಿ, ಆ ಬೆಳೆ ಫೇಮಸ್ ಆಗಿರಬೇಕು. ಇದನ್ನು ಬೇರೆ ಕಡೆ ಗ್ರೋ ಮಾಡೋಕ್ಕೆ ತುಂಬ ಕಷ್ಟ ಆಗಿರುತ್ತೆ, ಅಲ್ಲಿ ಮಾತ್ರ ಚೆನ್ನಾಗಿ ಬರ್ತಾ ಇರುತ್ತೆ. ಇದು ದೇವನಹಳ್ಳಿ ಚಕ್ಕೋತ. ಇದು ಬೆಂಗಳೂರು ನೀಲಿ ದ್ರಾಕ್ಷಿ, ಸಿರ್ಸಿ ಸುಪಾರಿ. ಇದನ್ನು ಸುಪಾರಿ, ರಾಜ ಸುಪಾರಿ ಅಂತೆಲ್ಲ ಬರುತ್ತೆ ಅಲ್ವಾ, ಅದಕ್ಕೆ ಉಪಯೋಗಿಸ್ಕೊಳ್ತಾರೆ. ಮತ್ತು ಇದು ಸಿರ್ಸಿ ಕರಿಮೆಣಸು. ಇದು ಹೀಗೆ ಹಸಿರಾಗಿರುತ್ತೆ ಮೊದಲು, ಅದನ್ನು ಒಣಗಿಸ್ಬಿಟ್ಟು ಈ ರೀತಿ ಮಾಡ್ತಾರೆ. ಇದು ಇಂಡಿ ಲಿಂಬೆ, ಇದು ಹೊಸದಾಗಿ ಬಿಜಾಪುರಕ್ಕೆ ಸಿಕ್ಕಿರೋಂತಹ ಮಾನ್ಯತೆ. ಮತ್ತು ಇದು ಬ್ಯಾಡ್ಗಿ ಮೆಣಸು, ಇದೆಲ್ಲರಿಗೂ ಗೊತ್ತಿರುತ್ತೆ. ಇದರಲ್ಲಿ ಬೇರೆ ಬೇರೆ ವೆರೈಟೀಸು ಇದೆ, ರುದ್ರ ಅಂತ ಎಲ್ಲ. ಇದು ಈ ಕಡೆ ಫೇಮಸ್ ಆಗಿ ಬೆಳೀತಾರೆ. ಇದು ಕಲಬುರ್ಗಿ, ಗುಲ್ಬರ್ಗ ಕಡೆ ಬೆಳೆಯುವಂತಹ ಕಮಲಾಪುರದ ಕೆಂಬಾಳೆ. ಇದು 1 ಕೆಜಿಗೆ 100 ರೂಪಾಯಿಯಷ್ಟು ರೇಟ್ ಇದೆ ಇದಕ್ಕೆ. ಆಮೇಲೆ ಇದು ನಾವು ನಮ್ಮ ಕಾಲೇಜ್ನಲ್ಲಿ ರಿಸರ್ಚ್ ಆಗ್ತಾ ಇರೋ, ಸೆಲೆಕ್ಷನ್ ಪ್ರೊಸೆಸ್ಸಲ್ಲಿ ಇರೋ ಅಂತಹ ತಳಿಗಳ ಬೀಜಗಳು, ನುಗ್ಗೆಕಾಯಿ ಬೀಜಗಳು.
ಇದರಲ್ಲಿ ಜಾಸ್ತಿ ಹೋಗ್ತಾ ಇರೋದು ನಮ್ಮ ಹತ್ರ ಅಂದರೆ ಭಾಗ್ಯ. ಭಾಗ್ಯ ಇದು ಇದಕ್ಕೆ ರೋಗ ಮತ್ತು ಕೀಟ ಬಾಧೆ ಎಲ್ಲ ಸ್ವಲ್ಪ ಕಡಿಮೆ ಇದೆ ಮತ್ತು ಇದು ಜಾಸ್ತಿ ಇಳುವರಿ ಕೊಡುತ್ತೆ. ಇದು ಒಂದು ವರ್ಷಕ್ಕೆ 350ರಿಂದ 400 ಹಣ್ಣುಗಳನ್ನ ಕೊಡುತ್ತೆ. ಆಲ್ಮೋಸ್ಟು ಒಂದು 17ರಿಂದ 20 ಟನ್ನಷ್ಟು ಎಕರೆಗೆ ಈಲ್ಡ್ ಕೊಡುತ್ತೆ, ಅಂದರೆ ಇಳುವರಿ ಕೊಡುತ್ತೆ. ಇದು ಬೇರೆ ಬೇರೆ ರೀತಿಯ ನೀವೇ ನೋಡ್ಬೋದು, ಪಾಡ್ ಸೈಜ್, ಇದು ಕಾಯಿಯ ಸೈಜ್ ಎಲ್ಲ ಡಿಫ್ರೆನ್ಸ್ ಇದೆ. ಇದು ಭಾಗ್ಯ, ಇವಾಗ ನಾನು ಹೇಳಿದ್ನಲ್ಲ ಅದೇ ಭಾಗ್ಯ ತಳಿ ಇದು. ಮತ್ತು ಇದು ಅಂಗಾಂಗ ಕೃಷಿ. ಅಂಗಾಂಗ ಕೃಷಿ ಇದು ಬಾಳೆಹಣ್ಣಲ್ಲಿ ಬೀಜ ಇರೋದಿಲ್ಲ, ಸಕ್ಕರ್ಸ್ ಅಂತ ಎಕ್ಸ್ಟ್ರಾ ಗ್ರೋತ್ ಕವಲೊಡೆದಿರುತ್ತಲ್ವ, ಅದರಿಂದ ಕೃಷಿ ಮಾಡ್ತಾರೆ. ಅದ್ರ ಬದಲು ಈ ರೀತಿಯಾಗಿ ಮೇಲ್ ಬಡ್ ಅಥವಾ ಏನು ಗಂಡು ಹೂ ಅಂತ ಏನು ಹೇಳ್ತೀವಿ, ಈ ರೀತಿಯಾಗಿ ಅದನ್ನು ಮಣ್ಣಲ್ಲಿರೋ ಎಲ್ಲ ಪೌಷ್ಟಿಕಾಂಶಗಳ ಜೊತೆಗೆ ಗ್ರೋತ್ ರೆಗ್ಯುಲೇಟರ್ಸ್ ಅಂತ ಎಲ್ಲ ಅದನ್ನು ಹಾಕಿಬಿಟ್ಟು ಗ್ಲಾಸ್ ಬಾಟಲ್ನೊಳಗೆ ಲ್ಯಾಬ್ನಲ್ಲಿ ಬೆಳೆಯಲಾಗುತ್ತೆ. ಇದು 10 ಸೈಕಲಲ್ಲಿ ಇರುತ್ತೆ, ಅಂದರೆ ಒಂದು ತಿಂಗಳಿಗೆ ಒಂದು ಸೈಕಲ್ ಆಗುತ್ತೆ. ಆ ರೀತಿಯಾಗಿ ಗ್ರೋ ಮಾಡಿ ಈ ರೀತಿ ಬೇರುಗಳು ಬಂದ ಮೇಲೆ ಇದನ್ನು ಪ್ರೈಮರಿ ಹಾರ್ಡ್ನಿಂಗ್ ಅಂದರೆ ಇದನ್ನು ಡೈರೆಕ್ಟಾಗಿ ರೈತರಿಗೆ ಕೊಟ್ಟರೆ ಶಾಕ್ ಆಗುತ್ತೆ ಈ ಗಿಡಕ್ಕೆ ಮಣ್ಣಿಗೆ ಹಾಕಿದಾಗ. ಇದನ್ನು ಮೊದಲನೇದಾಗಿ ಕೋಕೋ ಪೀಟ್ನಲ್ಲಿ ಒಂದು ತಿಂಗಳು ಬೆಳೆದು ನಂತರ ಮಣ್ಣಲ್ಲಿ ಒಂದು ತಿಂಗಳು ಹಾಕಿ ಆಮೇಲೆ ರೈತರಿಗೆ ಕೊಡ್ತೀವಿ. ಇದಿಷ್ಟು ನಮ್ಮ ವಿಭಾಗದಿಂದ ನಾವು ಇಟ್ಟಿರುವಂತಹ ವಸ್ತುಗಳು. ಧನ್ಯವಾದ.
ಸರ್ ನಮಸ್ಕಾರ, ನನ್ನ ಹೆಸರು ಮೌನಿಕ್ ಅಂತ. ನಾನಿಲ್ಲಿ first year PhD student, ಹಣ್ಣು ವಿಭಾಗ. ಈಗ ನಾವು ಮೊದಲನೇದಾಗಿ ಬಂದರೆ ನಾವು ದ್ರಾಕ್ಷಿ, ವಿವಿಧ ದ್ರಾಕ್ಷಿ ತಳಿಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಮೊದಲನೇದಾಗಿ ನಾವು ಏನಂದರೆ ಹಸಿರು ದ್ರಾಕ್ಷಿ ತಳಿಗಳ ಬಗ್ಗೆ ತಿಳ್ಕೊಳ್ಳೋಣ. ಹಸಿರು ದ್ರಾಕ್ಷಿ ತಳಿಗಳಲ್ಲಿ ಸರ್ ನೀವು ಹಸಿರು ದ್ರಾಕ್ಷಿ ತಳಿಗಳಲ್ಲಿ ಮೊದಲನೇದಾಗಿ Thompson seedless, Manik Chaman, 2A clone, Manjari Kishmish ಹಾಗೂ ಮಂಜರಿ ನವೀನ್ ಮೇಯ್ನಾಗಿ. ಈಗ ನಾವು ಟೇಬಲ್ ಪರ್ಪಸ್ಗೆ ಅಂದರೆ ನಾವು ಹಾಗೆ ತಿನ್ನೋದಕ್ಕೆ ಯೂಸ್ ಮಾಡೋದು ಥಾಮ್ಸನ್ ಸೀಡ್ಲೆಸ್ಸು, ಮಾಣಿಕ್ ಚಮನ್ನು, 2A clone, ಮಂಜರಿ ಕಿಶ್ಮಿಶು. ಆದರೆ ಇದನ್ನು ನಾವು ಟೇಬಲ್ ಪರ್ಪಸ್ ಆಗು ಯೂಸ್ ಮಾಡ್ಬೋದು, ರೆಸಿನ್ ಪರ್ಪಸ್ ಆಗು ಯೂಸ್ ಮಾಡ್ಬೋದು, ಅಂದರೆ ನಾವು ಮಣಕ್ ಮಾಡೋಕ್ಕೂ ಯೂಸ್ ಮಾಡ್ಬೋದು. ಇದರಲ್ಲಿ ಪ್ರಮುಖವಾದದ್ದೇನೆಂದರೆ ಮಂಜರಿ ಕಿಶ್ಮಿಶು. ಈಗೀಗ ಇದರಲ್ಲಿ ರೆಸಿನ್ ರಿಕವರಿ ಅಂದರೆ ಮಣುಕ್ ಮಾಡೋದು ಭಾಳ ಚೆನ್ನಾಗಾಗ್ತಿದೆ ಅಂತ ರಿಸರ್ಚ್ ಪ್ರಕಾರ ಕಂಡುಬಂದಿದೆ. ಆಮೇಲೆ ನೆಕ್ಸ್ಟ್ ಬರೋದು ಮಾಂಜರಿ ನವೀನ್ ಅಂತ ಹೇಳ್ಬಿಟ್ಟು. ಮಾಂಜರಿ ನವೀನ್ ವೆರೈಟಿ ಏನಂದರೆ ಇದು ಟೇಬಲ್ ಪರ್ಪಸ್ ವೆರೈಟಿ. ಮೇನ್ ಇದರದ್ದೊಂದು ಸ್ಪೆಸಿಫಿಕ್ ಗುಲಾಬಿ ಸೆಂಟೆಡ್ ಫ್ಲೇವರ್ ಇರುತ್ತೆ, ಒಂಚೂರು ಗುಲಾಬಿ ಟೇಸ್ಟ್, ರೋಸ್ ಸೆಂಟೆಡ್ ಫ್ಲೇವರೆಲ್ಲ ನಮಗೆ ಸಿಗುತ್ತೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಶರತ್ ಸೀಡ್ಲೆಸ್ ಅಂತ. Sharath seedless coloured table variety ಮತ್ತು ರೆಡ್ ಗ್ಲೋಬು, ಇದು ಕೂಡ ಒಂದು ಪ್ರಾಮಿನೆಂಟ್ ಟೇಬಲ್ ವೆರೈಟಿ. ಈಗೀಗ ಭಾಳ ಮಾರ್ಕೆಟಲ್ಲಿ ಇದಕ್ಕೆ 200ರಿಂದ 400 ರೂಪಾಯಿ ಪರ್ kg ತನಕನೂ ಕೊಂಡ್ಕೊಳ್ಳೋದು ಇದೆ. ಈಗ ನೆಕ್ಸ್ಟು ಬರೋದಾದರೆ ನಾವು ಗ್ರೀನ್ ಕಲರ್ಡ್ ವೈನ್ ವೆರೈಟೀಸ್ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ಸಾವಿಗ್ನನ್ ಬ್ಲ್ಯಾಂಕ್, ಚೆನಿನ್ ಬ್ಲ್ಯಾಂಕ್ ಮತ್ತು ಬಿಯಾಂಕಾನು ನಾವು ಇಲ್ಲಿ ನೋಡ್ಬೋದು. ಇನ್ನು ಬೇರೆ ಗ್ರೀನ್ ಕಲರ್ಡ್ ವೈನ್ ವೆರೈಟೀಸ್ ಇದ್ದಾವೆ, ಅದನ್ನು ನಾವು ಫೀಲ್ಡಲ್ಲಿ ನೋಡ್ಬೋದು ಸರ್. ನೆಕ್ಸ್ಟು ಹೋಗೋದಾದರೆ Coloured wine varieties Cabernet Sauvignon, Shiraz, Medica, Serious, ಆಮೇಲೆ ಗ್ರೆನಿಚ್ ನಾಯರು, ಆಮೇಲೆ ನೆಕ್ಸ್ಟ್ ಆಮೇಲೆ ಟಿಸ್ಮಿಸ್ ಚೆರ್ನಿಯಾ, ಆಮೇಲೆ ಟೆಂಪರ್ನಿಲೋ, ಇವೆಲ್ಲ ನಮಗೆ ವೈನ್ ವೆರೈಟೀಸಲ್ಲಿ ಬರ್ತವೆ ಸರ್.
ದ್ರಾಕ್ಷಿ ಇಟ್ಟಾರ ನೋಡ್ ಮತ್ತೆ.
ರೈತರು ಈ ಥರ ತೋಟಗಾರಿಕೆ ಮೇಳಕ್ಕೆ ಹಾಗೂ ಕೃಷಿ ಮೇಳಕ್ಕೆ ಬರುವುದರಿಂದ ಇಲ್ಲಿ ಸಾಕಷ್ಟು ಹೊಸ ಹೊಸ ಬೆಳೆಗಳ ಬಗ್ಗೆ ಹಾಗೂ ಹಲವಾರು ಕೃಷಿ ಉಪಕರಣಗಳ ಬಗ್ಗೆ ಹೊಸ ಒಂದು ಮಾಹಿತಿ ಸಿಗ್ತದೆ. ಈ ಥರ ತೋಟಗಾರಿಕೆ ಮೇಳ, ಕೃಷಿ ಮೇಳಕ್ಕೆ ತಾವು ಬಂದು ನೋಡ್ಬೋದು. ತಮ್ಮ ಕೃಷಿಯಲ್ಲಿ, ತಮ್ಮ ಜಮೀನಿನಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ ಹೆಚ್ಚು ಸುಧಾರಿಸಿಕೊಳ್ಳುವಂತಹ ಬೆಳೆಗಳನ್ನು ಬೆಳೆದು ಆರ್ಥಿಕ ಮಟ್ಟ ಸುಧಾರಿಸಬಹುದು. ತಮಗೆ ಹೆಚ್ಚಿನ ಮಾಹಿತಿಗಾಗಿ ತೋಟಗಾರಿಕೆ ಇಲಾಖೆಗೆ, ಕೃಷಿ ಇಲಾಖೆಗೆ ಭೇಟಿ ನೀಡಿ ಹಲವಾರು ಬೆಳೆಗಳ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನು ಪಡೆದುಕೊಳ್ಳಿ, ತಮ್ಮ ಕೃಷಿಯನ್ನು ಸುಧಾರಿಸಿಕೊಳ್ಳಿ ಅಂಥೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ರೈತ ಬಾಂಧವರು, ಎಲ್ಲ ವೀಕ್ಷಕರು ಈ ಒಂದು ನನ್ನ badukina bhandara ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಾನು ಈ ಥರ ತಮಗೆ ಅನುಕೂಲಕರವಾದಂತಹ, ನೈಜವಾದಂತಹ, ವಾಸ್ತವಿಕವಾದಂತಹ ಸಂಗತಿಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ತಮಗಾಗಿ ಅಪ್ಲೋಡ್ ಮಾಡ್ತೇನೆ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿದಲ್ಲಿ ನಾ ಮಾಡಿರ್ತಕ್ಕಂಥ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಮೂಲಕ ಮೆಸೇಜ್ ರೂಪದಲ್ಲಿ ಬರ್ತಾವು. ಸಪೋರ್ಟ್ ಮಾಡಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.